ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಪಚಡಿ ಮಾಡೀವ್ರಿ. ಇದು ಹಸಿ ಪಚಡಿ ರೀ. ಪಚಡಿನೂ ಅತ್ತಾರು, ಇದು ಕೋಸಂಬರಿನೂ ಅತ್ತಾರ್ರಿ. ಜಾಸ್ತಿ ಪಚಡಿ ಅತ್ತಾರ್ರಿ ಹಳೆ ಕಾಲದ ಮಂದಿ. ಈಗೀಗ ಇದಕ್ಕೊಂದು ಸ್ವಲ್ಪ ಮೊಸರು ಹಾಕಿಬಿಟ್ರೆ ಇದು ಕೋಸಂಬರಿನ ಅತ್ತಾರ್ರಿ. ಈಗ ಇಲ್ಲಿ ನೋಡ್ರಿ, ಒಂದು ಬೋಲ್ ತೊಗೊಂಡೀವ್ರಿ, ಅದ್ರೊಳಗೆ ಸೌತೆಕಾಯಿ ಹಾಕಾಕತ್ತೀವಿ ನೋಡ್ರಿ. ಸಣ್ಣ ಹಿಂಗೆ ಕಟ್ ಮಾಡಿ ಇಟ್ಟಿವ್ರಿ, ಒಂದು ಸೌತೆಕಾಯಿ ರೀ ಇದು. ನೋಡ್ರಿ, ಈಗ ಸೌತೆಕಾಯಿ ಆದ ನಂತರ ಇಲ್ಲೇ ಉಳ್ಳಾಗಡ್ಡಿ ಹಾಕಾಕತ್ತೀವಿ ನೋಡ್ರಿ. ಒಂದ ಉಳ್ಳಾಗಡ್ಡಿ ಕಟ್ ಮಾಡೀವ್ರಿ. ಉಳ್ಳಾಗಡ್ಡಿ ಆದ ನಂತರ ಇದು ಬದ್ನಿಕಾಯಿ ಐತ್ರಿ. ಇದು ಒಂದ ಬದ್ನಿಕಾಯಿನ ತೊಗೊಂಡಿವು. ಹಂಗೆ ಒಂದು ಟೊಮೆಟೊ ತೊಗೊಂಡೀವ್ರಿ, ಅದನ್ನು ಸಣ್ಣಂಗೆ ಕಟ್ ಮಾಡಿದೀವಿ. ಕಟ್ ಮಾಡಿ ನೋಡ್ರಿ, ಈಗ ಇದನ್ನು ಸ್ವಲ್ಪ ಚಲೋ ತಂಗೆಲ್ಲ ಮಿಕ್ಸ್ ಮಾಡ್ಬೇಕ್ರಿ. ಬರೀ ಯಾವನತ್ತು ಕುದಿಸಿದ ಪಲ್ಯ ತಿಂದು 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 ಬೇಜಾರಾದಾಗ ಈ ರೀತಿ ತಿನ್ಬೋದು ರೀ. ಯಾಕಂದ್ರೆ ಹಲ್ಲಿದ್ದವ್ರಿಗೆ ಅಷ್ಟೇ ಬರ್ತೈತ್ರಿ ಇದು, ವಯಸ್ಸಾದವ್ರಿಗೆ ಬರೋದಿಲ್ಲ. ಈಗ ನೋಡ್ರಿ, ಇದು ಹಸಿ ಮೆಣಸಿನ್ಕಾಯಿ ಜಜ್ಜಿಟ್ಟಿದ್ದೀವಿ ರೀ. ಹಸಿ ಮೆಣಸಿನ್ಕಾಯಿ ಸೇರಿಸಿದೀವಿ. ಹಸಿ ಮೆಣಸಿನ್ಕಾಯಿ ಆದ ನಂತರ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವಿ ರೀ. ನೋಡ್ರಿ, ಈಗ ಉಪ್ಪು ಆದ ನಂತರ ಇದು ಕರಿಮೇವು ಕಟ್ ಮಾಡಿ ಇಟ್ಟಿದ್ದೀವಿ ರೀ ಸಣ್ಣಂಗೆ. ಇದು ಕೊಬ್ಬರಿ ತುರಿ ಐತ್ರಿ, ಇದು ಸಕ್ಕರೆ ಐತ್ರಿ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕೀವ್ರಿ. ಅರ್ಶಿಣ ಪುಡಿ ಆದ ನಂತರ ಇಲ್ಲೇ ಒಂದು ಸ್ವಲ್ಪ ಗಾಂಧಿ ಎಣ್ಣೆ ಹಾಕೀವ್ರಿ. ಸ್ವಲ್ಪ ಹಾಕೀವ್ರಿ, ಜಾಸ್ತಿ ಹಾಕಿಲ್ಲ. ಈಗ ನೋಡ್ರಿ, ಇದನ್ನು ಅಷ್ಟು ಸೇರಿ ಮಿಕ್ಸ್ ಮಾಡಿದ್ರೆ ಸದ್ದ ತಿನ್ಲೆ ಅನ್ಬೇಕು ಹಂಗಾಗೈತ್ರಿ ಇದು. ಈ ರೀತಿ ಒಂದು ಸಲ ನೀವು ಮಾಡ್ಕೊಂಡು ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಈಗಾಗಲೇ ಕೋಸಂಬರಿಗಳು ಎಲ್ಲ ಥರ Ammana aduge ಚಾನಲ್ದಾಗ ಹಾಕೀವ್ರಿ, ಒಂದು ಸಲ ಹೋಗಿ ಬರ್ರಿ. ನೋಡ್ರಿ, ಈ ರೀತಿ ಮಿಕ್ಸ್ ಮಾಡಿಬಿಟ್ರೆ ಪಚಡಿ ರೆಡಿ ಆತ್ರಿ. ಇದು ಹಸಿ ಪಚಡಿ ಮತ್ತು ಕೋಸಂಬರಿನೂ ಅತ್ತಾರ್ರಿ. ಈಗ ನೋಡ್ರಿ, ಎಲ್ಲ ರೆಡಿ ಆದಿಂದ ಈ ರೀತಿ ಕೊತ್ತಂಬರಿ ಹಾಕಿ ಬಿಡೋದ್ರಿ ಮ್ಯಾಲ. ನೋಡ್ರಿ, ಈಗ ಒಂದು ರೊಟ್ಟಿ ತಿನ್ನಲ್ಲಿ ಎರಡು ರೊಟ್ಟಿ ತಿಂತಾರ್ರಿ. ಈ ರೀತಿ ಇತ್ತಂದ್ರೆ ಇದು ಒಂಥರ ಭಾಳ ಟೇಸ್ಟ್ ಆಕತ್ರಿ ಇದು. ನೋಡ್ರಿ, ಈಗ ಬೇಜಾರಾದಾಗ ಈ ರೀತಿ ಮಾಡ್ಕೊಂಡು ಬಿಟ್ಟು ಬಿಡುದ್ರಿ. ಇಲ್ಲಿ ನೋಡ್ರಿ, ಸರ್ವ್ ಮಾಡಾಕತ್ತೀವಿ. ಮಾಡಿದಂಥ ಪಚಡಿ ಅಷ್ಟು ತಂದು ಹಾಕಾಕತ್ತೀವಿ ನೋಡ್ರಿ ಈಗ ಬೋಲಿಗೆ.
ನೋಡ್ರಿ, ಎಷ್ಟು ಮಸ್ತ್ ಆಗೈತೆ ನೋಡು, ಕಲರು ಚಂದ ಆಗೈತ್ರಿ. ಸದ್ದ ನೋಡಿದ್ರನ ತಿನ್ಬೇಕು ಅನ್ನಿಸ್ತತಿ. ಹಸಿ ಹಸಿ ಉಳ್ಳಾಗಡ್ಡಿ ಎಷ್ಟು ಚಂದ ಕಾಣತೈತಿ ನೋಡ್ರಿ ಅಲ್ಲಲ್ಲಿಗೆ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ.